ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಲೋ, ಹೇಳಿ ಸರ್.
ಇದು Honda City ನ ಗಾಡಿ ಇದು?
ಅಣ್ಣ?
Honda City ನ ಯಾವ್ದು ಕಳಿಸ್ಕೊಟ್ಟಿರೋದು ಗಾಡಿ?
ಹಾಂ, Honda City Z X.
Z X top ಎಂಡಾ?
ಹಾಂ, ಟಾಪ್ ಎಂಡು.
ಮಾಡಲ್ ಎಷ್ಟು?
ಮಾಡಲ್ ಎರಡು ಸಾವಿರದ ಏಳು ಅಣ್ಣ.
ಓನರ್ಶಿಪ್ ಎಷ್ಟೈತೆ ಇದು?
ಓನರು ಮೂರನೇ ಆಗ್ತಾರಣ್ಣ ನೆಕ್ಸ್ಟು.
ಹ್ಮ್, ಇದು ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಸಿಕ್ಸ್ ಮಂತ್ಸ್ ಇದೆ ಅಣ್ಣ.
ಸಿಕ್ಸ್ ಮಂತ್ ಇದಾವ?
ಹಾಂ.
ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಗಾಡಿ ಮೇಲೆ ಲೋನ್ ಏನಿಲ್ಲ ಅಣ್ಣ.
ಹ್ಮ್ ಇದು ಫೀಚರ್ಸ್ ಏನು ಬರ್ತದೆ ಗಾಡಿ ಇಂಟೀರಿಯರ್?
ಫ್ಯೂಚರು ಪವರ್ ಸ್ಟೇರಿಂಗ್ ಬರುತ್ತೆ.
ಹಾಂ.
A C, power windows, central lock.
ಹ್ಞೂ ಹಾಂ.
ಲೆದರ್ ಸೀಟ್ ಇದ್ದಾವೆ, ಈಗ ಹೊಸ್ದಾಗಿ ಹಾಕ್ಸಿರೋವು.
ಹಾಂ ಹಾಂ.
ಟೈಯರು ಹೊಸವು.
ಹೌದಾ?
ಹಾಂ.
ಗಾಡಿ ಕಂಡೀಷನ್ ಚೆನ್ನಾಗಿದೆ, ಇಂಜಿನ್ ಎಲ್ಲ?
ಹಾಂ, ಗಾಡಿ ಕಂಡೀಷನ್ ಚೆನ್ನಾಗಿದೆ ಅಣ್ಣ. ಅವ್ರು ಯಾರಿಗೆ ಬೇಕಾದ್ರೆ ಮೆಕ್ಯಾನಿಕಲ್ ತಂದು ಚೆಕ್ ಮಾಡ್ಕೊಂಡು ತಗೊಂಡೋಗ್ಬೋದು.
ಪೆಟ್ರೋಲ್ ಇದು?
ಹಾಂ, ಪೆಟ್ರೋಲು.
ಎಷ್ಟು ಕೊಡ್ತದೆ ಮೈಲೇಜ್ ಇದು ಗಾಡಿ?
ಮೈಲೇಜ್ ನಾವು ಅಣ್ಣ ಒಂದು ಹದಿನೈದು ಹದಿನಾರು ಬರ್ತಾ ಇದೆ ಈಗ.
ಹದಿನೈದು ಹದಿನಾರು.
ಹಾಂ.
Honda City ಅಲ್ಲ ಇದು?
ಹಾಂ, Honda City Z X.
Z X, okay okay. ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ ಇದು?
ಹಾಂ, ಲೊಕೇಶನ್ ಅಣ್ಣ ತುಮಕೂರು.
ತುಮಕೂರು ಲೋಕಲ್ ಹೊರಗಡೆ ಆಯ್ತಾ?
ಅಣ್ಣ, ತುಮಕೂರಿಂದ ಒಂದು ಹದಿನೈದು ಕಿಲೋಮೀಟ್ರ್ ಆಗುತ್ತೆ, ಗುಬ್ಬಿ ಅಂತ.
ತುಮಕೂರಿಂದ ಹದಿನೈದು ಕಿಲೋಮೀಟರ್ ಗುಬ್ಬಿ.
ಹಾಂ.
ಹ್ಞೂ ರೇಟ್ ಎಷ್ಟು ಹೇಳ್ತೀರಿ ಗಾಡಿಗೆ?
ಹಾಂ, ಒಂದು ತೊಂಬತ್ತು ಹೇಳ್ತಾ ಇದ್ದೀವಿ, ನೆಗೋಷಿಯಬಲ್ ಆಗುತ್ತೆ ಬಂದರೆ.
ಒಂದು ತೊಂಬತ್ತು ನೆಗೋಷಿಯಬಲ್.
ಹಾಂ.
ಮಾಡಲ್ ಎಷ್ಟು ಗಾಡಿ ಇದು?
ಎರಡು ಸಾವಿರದ ಏಳು ಅಣ್ಣ.
ಎರಡು ಸಾವಿರದ ಏಳು, ಓನರ್ಶಿಪ್ ಮೂರಾ?
ಹಾಂ.
ತಗೊಂಡ್ರೆ ಮೂರಾ, ಸೆಕೆಂಡ್ ಓನರಾ?
ಅಣ್ಣ, ತಗೊಂಡ್ರೆ ಮೂರು ಅನ್ಸುತ್ತೆ, ಇಲ್ಲ ನಾಲ್ಕನೇದು ಆಗ್ಬೋದು, ನಾನು ನೋಡಿಲ್ಲ ಅಣ್ಣ.
ಹೌದಾ?
ಹಾಂ.
ಬಟ್ ಗಾಡಿ ಕಂಡೀಷನ್ ಚೆನ್ನಾಗಿದೆಯಲ್ಲ?
ಹಾಂ, ಗಾಡಿ ಕಂಡೀಷನ್ ಚೆನ್ನಾಗಿದೆ ಅಣ್ಣ.
ಏನು ಪ್ರಾಬ್ಲಮ್ ಏನಿಲ್ಲ?
ಇಲ್ಲ ಇಲ್ಲ, ಪ್ರಾಬ್ಲಮ್ ಏನಿಲ್ಲ.
ತುಮಕೂರು ತುಮಕೂರೆಲ್ಲ ಹೇಳಿದ ಲೊಕೇಶನ್?
ಹಾಂ, ತುಮ್ಕೂರಿಗೆ ಬಂದು ಫೋನ್ ಹಾಕಿದ್ರೆ ಸಾಕು.
ಹ್ಞೂ ರೇಟ್ ಎಷ್ಟಿದೆ, ಒಂದು ತೊಂಬತ್ತಾ?
ಹಾಂ, ಒಂದು ತೊಂಬತ್ತು ಹೇಳ್ತಾ ಇದೀವಿ ಅಣ್ಣ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ ಅಣ್ಣ, ಬಂದು ಮಾತಾಡಿದ್ರೆ ಏನೋ ಒಂದು ಆಗುತ್ತೆ ಅಣ್ಣ.
ಹೌದಾ? ಒಂದು ಒಂದು ಎಲ್ಲಿಗೆ ಒಂದು ಎಂಬತ್ತು, ಒಂದು ಎಪ್ಪತ್ತಕ್ಕೆ ಮಾಡ್ತೀರಾ?
ಹ್ಞೂ ಹ್ಞೂ, ಆಗುತ್ತೆ, ಕಮ್ಮಿ ಆಗುತ್ತೆ ಅಣ್ಣ.
ಇನ್ನೂ ಕಮ್ಮಿ ಮಾಡ್ತೀರಾ?
ಹಾಂ, ಅದು ನಾವು ಹೊಸ ಗಾಡಿ ತಗೊಳಕ್ ಪ್ಲ್ಯಾನ್ ಹಾಕ್ತಿದ್ದೀವಿ, ಅದಕ್ಕೆ ಅರ್ಜೆಂಟಾಗಿ ಸೇಲ್ ಆಗಬೇಕು.
ಹ್ಞೂ ಹ್ಞೂ ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ. ಹಾಂ, ಓಕೆ ಅಣ್ಣ.
Thank you.